ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿರ್ತಕ್ಕಂಥ ಸಂದರ್ಭ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ವಿಷಯ, ಚಾಮುಂಡಿ ಬೆಟ್ಟದ ಗೋಪುರದ ಹಿಂಭಾಗ ಒಂದಷ್ಟು ಮರಗಳನ್ನ ತರೆದು ಆ ಕಾಂಪೌಂಡು ಪಕ್ಕ ಆ ಕಾಂಪೌಂಡ್ ಬೀಳೋ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಆ ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ದಯಮಾಡಿ ನೀವು ಹೋರಾಟ ಮಾಡ್ತೀರಿ, ಈ ಸ್ವಲ್ಪ ಇಲ್ಲಿ ಬಂದು ಮಾಹಿತಿಯನ್ನು ಕಲೆ ಹಾಕಿ ಇಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸವನ್ನು ತಡೆ ಹಿಡಿಬೇಕು, ಚಾಮುಂಡಿ ಬೆಟ್ಟವನ್ನು ರಕ್ಷಣೆ ಮಾಡಬೇಕು ಅಂತ ಸ್ಥಳೀಯ ಭಕ್ತರು ಕರೆ ಮಾಡಿ ತಿಳಿಸಿರೋದ್ರಿಂದ ಇಂದು ನಾವು ಚಾಮುಂಡಿ ಬೆಟ್ಟದ ಸನ್ನಿಧಿಗೆ ತೆರಳ್ತಾ ಇದ್ದೀವಿ ಗೆಳೆಯರೇ. ಈ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಚಾಮುಂಡಿ ಬೆಟ್ಟನೂ ಬಿಡಲ್ಲ, ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸಿದಂಥ ಮತದಾರ ಕ್ಷೇತ್ರದ ಮತದಾರ ಬಂಧುಗಳ ಆಸ್ತಿನೂ ಬಿಡಲ್ಲ. ಎಲ್ಲನೂ ಗುಳು ಮಾಡೋಕ್ಕೆ ಅಂತಲೇ ಇವರು ಅಧಿಕಾರಕ್ಕೆ ಬಂದಿರೋದು. ಆದ್ದರಿಂದ ನೋಡೋಣ, ಹೋಗ್ತೀವಿ, ಮಾಹಿತಿ ಕಲೆ ಹಾಕ್ತೀವಿ, ಯಾವ ಮಟ್ಟಕ್ಕಿದೆ, ಏನು ಆಗ್ತಾ ಇದೆ, ಸತ್ಯಾಸತ್ಯತೆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಅಂತ ಇಲ್ಲಿಗೆ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಮುಂದಿನ ವ್ಯವಹಾರವನ್ನು ತಿಳಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಲಿಮಿಟೆಡ್ ಅಂತ ಕೊಡಬೇಕಲ್ಲ ಸರ್.
ಇರೋದಕ್ಕೆ ಅಲ್ಲಿ ಆಮೇಲೆ ಕ್ಯಾಮ್ರಾನೇ ಇದೆ. ಅಲ್ಲೇ ಹೋಗ್ಬಿಡೋದು.
ಮೆಟ್ಲೈತೆ, ಮೆಟ್ಲು. ಒಂದು ಸ್ಕೂಲ್ ಐತೆ, ಅದಕ್ಕೆ ಕೇಳಿ.